ಮಂಡ್ಯ PWD ಕಚೇರಿ ಆವರಣದಲ್ಲಿ ಗುತ್ತಿಗೆದಾರರ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿ ನಿಯಮಿತ ಮಂಡ್ಯ ಜಿಲ್ಲೆ ಸಿವಿಲ್ ಗುತ್ತಿಗೆದಾರರ ಸಂಘದ ವತಿಯಿಂದ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಏನ್.ಚಲುವರಾಯಸ್ವಾಮಿ ರವರಿಗೆ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಯತಿರಾಜು MH ರವರು ವಹಿಸಿದ್ದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ PWD ವಿಭಾಗದ ಕಾರ್ಯಪಾಲಕ ಅಭಿಯಂತರರಾದ ಹರ್ಷ HR, CNNL VC ವಿಭಾಗದ ಕಾರ್ಯಪಾಲಕ ಅಭಿಯಂತರರಾದ ನಂಜುಂಡೇಗೌಡರವರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಗುತ್ತಿಗೆದಾರರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ KT Hanumanthu, ನಿರ್ದೇಶಕರುಗಳಾದ ಮಂಜುನಾಥ್ S J, Naveen Kumar GB ಸೇರಿದಂತೆ ಪದಾಧಿಕಾರಿಗಳು ಹಾಗೂ ನಿರ್ದೇಶಕರುಗಳು ಉಪಸ್ಥಿತರಿದ್ದರು.
ಜೀವನಾಡಿ ಕಾವೇರಿ KRS ಅಣೆಕಟ್ಟು ತುಂಬಿದೆ ಮತ್ತು ಸಕ್ಕರೆ ಕಾರ್ಖಾನೆ ಈಗಾಗಲೇ ಪ್ರಾರಂಭ ಆಗಿದೆ. ಇವೆರಡು ಸಮಸ್ಯೆಗಳು ಬಗೆಹರಿದ್ರೆ ನಮ್ಮ ಜಿಲ್ಲೆಯ ಮುಕ್ಕಾಲು ಭಾಗ ಸಮಸ್ಯೆ ಬಗೆಹರಿದಂಗೆ. ಆದ್ರೆ ಬೇರೆ ಸಮಸ್ಯೆಗಳಿಗೆ ನಮ್ಮ ನಾಯಕರು ಒಂದು ಇದನ್ನ ಕೊಡ್ಬೋದು, ಟೈಮನ್ನು ಕೊಡ್ಬೋದು. ಹಾಗಾಗಿ ಇವತ್ತು ನಮ್ಮ ಗುತ್ತಿಗೆದಾರರ ಕೋಆಪರೇಟಿವ್ ಸೊಸೈಟಿ ಮತ್ತೆ ಗುತ್ತಿಗೆದಾರರ ಸಂಘ ಎರಡೂ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ನಾವು ಸಚಿವರಿಗೆ ಒಂದು ಅಭಿನಂದನೆಯನ್ನು ಮಾಡಬೇಕು ಮತ್ತು ನಮ್ಮ ಕಷ್ಟ ಸುಖಗಳನ್ನು ಹೇಳ್ಕೋಬೇಕು ಅಂತೇಳಿ ಕಳೆದ ಒಂದು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಪ್ರಯತ್ನ ಮಾಡಿ ಅವರು ಇವತ್ತು ಸಮಯವನ್ನು ನಮಗೆ ಕೊಟ್ಟಿದ್ದಾರೆ. ನಮ್ಮ ನವೀನ್ ಅವರು ಅವರ ಹಾಗಾಗಿ ಈಗಾಗಲೇ ನಾವು ಅವರಿಗೆ ನಮ್ಮ ಸಮಸ್ಯೆಗಳನ್ನ ಮನವರಿಕೆ ಮಾಡಿಕೊಟ್ಟಿದ್ದೇವೆ ಸಾಹೇಬರಿಗೆ. ಈಗ ನಮ್ಮ ಏನು ಗುತ್ತಿಗೆದಾರರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಡೀತಾ ಇದೆ, ಅದನ್ನ ನಮ್ಮ ಕಾರ್ಯಪಾಲಕ ಅಭಿಯಂತರಾಗಿದ್ದಂತ ನಿವೃತ್ತ ಮತ್ತೆ ಈಗಾಗಲೇ ದಿವಂಗತರಾಗಿರ್ತಕ್ಕಂಥ ಚೆಲುವೇಗೌಡರು ಕೇವಲ 500 ರೂಪಾಯಿ ಬಾಡಿಗೆಗೆ ನಮ್ಮ ಸಂಘಕ್ಕೆ ಅದನ್ನು ವಹಿಸಿಕೊಟ್ಟಿದ್ರು. ಈಗ ಪ್ರಸ್ತುತ ಕಟ್ಟಡ ನಮ್ಮ ಸಂಬಂಧಪಟ್ಟಂತ ಇಲಾಖೆಯವರು 8,000 ರೂಪಾಯಿ ಬಾಡಿಗೆನ ಫಿಕ್ಸ್ ಮಾಡಿದ್ದಾರೆ. ಅಷ್ಟು ಬಾಡಿಗೆನ ನಾವು ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂತಂದ್ರೆ ಇಲ್ಲಿ ಸೀಮಿತ ಆದಾಯದಲ್ಲಿ ನಮ್ಮ ಗುತ್ತಿಗೆದಾರರಿಗೆ ಚಾಪ ಕಾಗದ ಕೊಡ್ತಕ್ಕಂಥದ್ದು ಮತ್ತು ಸಾಲ ಸೌಲಭ್ಯ ಕೊಡ್ತಕ್ಕಂಥದ್ದನ್ನ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಗುತ್ತಿಗೆದಾರರಿಗೂ ಕೂಡ ಕೂತ್ಕೊಳ್ಳೋಕೆ ಒಂದು ಸ್ಥಳ ಇದೆ. ಹಾಗಾಗಿ ದಯಮಾಡಿ ಏನಾದ್ರೂ ಮಾಡಿ ಕೂಡ ಸಚಿವರು ಇದನ್ನ ನಮ್ಗೆ ರೆಗ್ಯುಲರೈಸ್ ಮಾಡಿಕೊಡುವಂತ ಕೆಲಸ ಆಗ್ಬೇಕು. ಮತ್ತೆ ಗುತ್ತಿಗೆದಾರರ ಸಮಸ್ಯೆಗಳು ನಾವೇನು ಸಾಹೇಬ್ರಿಗೆ ಹೆಚ್ಚು ಹೇಳಾಗಿಲ್ಲ. ಯಾಕೆಂತಂದ್ರೆ ಅವ್ರಿಗೆ ಗುತ್ತಿಗೆದಾರರ ಸಮಸ್ಯೆಗಳ ಅರಿವು ಬಹಳ ಹತ್ರದಿಂದ ನೋಡೋದ್ರಿಂದ ಅರಿವು ಅವ್ರಿಗಿದೆ. ಈಗಾಗಲೇ ತಾವು LOC ಸಮಸ್ಯೆ ಇದೆ, ಮತ್ತೆ ಈ ಪ್ಯಾಕೇಜ್ಗಳು ಇಲ್ಲಿ ಸ್ಥಳೀಯ ಗುತ್ತಿಗೆದಾರರಿಗೆ ಏನಾಗಿದೆ ಅಂತಂದ್ರೆ ಈ ಬಹಳಷ್ಟು ದೊಡ್ಡ ದೊಡ್ಡ ಕೆಲಸಗಳನ್ನ ಪ್ಯಾಕೇಜ್ ಕರೀಲಿ, ಅಟ್ಲೀಸ್ಟ್ ಸಣ್ಣ ಪುಟ್ಟ ಕೆಲಸಗಳನ್ನಾದ್ರೂ ಕೂಡ ಸ್ಥಳೀಯ ಗುತ್ತಿಗೆದಾರರಿಗೆ ಸಿಗುವಂತ ಆಗ್ಬೇಕು. ಯಾಕೆಂತಂದ್ರೆ ಈಗಾಗಲೇ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ಆ ಕಡೆಯಿಂದ ಬಂದಂತ 500 ಕೋಟಿ 600 ಕೋಟಿ ಗುತ್ತಿಗೆದಾರರ ಹತ್ರ ನಮ್ಮ ಕಾಂಟ್ರಾಕ್ಟರ್ಗಳು ಸಬ್ ಕಾಂಟ್ರಾಕ್ಟ್ ಮಾಡಿ ಎಷ್ಟೋ ಜನಕ್ಕೆ ಪೇಮೆಂಟಸ್ ಬಂದಿಲ್ಲ ಸರ್. ಇನ್ನೂ ಕೂಡ ಅಲೆದಾಡ್ತಾ ಇದ್ದಾರೆ. 50 ಲಕ್ಷ, 1 ಲಕ್ಷ, 1 ಕೋಟಿ ಈ ತರ ಅಮೌಂಟ್ಗಳು ಸಿಗಾಕೊಂಡಿದೆ. ಹಾಗಾಗಿ ಸ್ಥಳೀಯ ಗುತ್ತಿಗೆದಾರರಿಗೆ, ಯಾಕೆಂತಂದ್ರೆ ಸುಮಾರು ನಮ್ಮ ಸಂಘದಲ್ಲಿ 650 ಜನ ಸದಸ್ಯರಿದ್ದಾರೆ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ. ಮತ್ತೆ ಗುತ್ತಿಗೆದಾರರು 400ಕ್ಕೂ ಹೆಚ್ಚು ಜನ ಗುತ್ತಿಗೆದಾರರ ಸದಸ್ಯರಿದ್ದೀವಿ. ಇಷ್ಟು ಜನ ಹೆಚ್ಚು ಕಮ್ಮಿ 1000ಕ್ಕೂ ಮೇಲೆ ಜನ ನಾವು ಈ ಒಂದು ಕಾಂಟ್ರಾಕ್ಟ್ ವೃತ್ತಿಯನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಕಡೆಗೂ ಕೂಡ ಸರ್ಕಾರ ಏನಾದ್ರೂ ಕೂಡ ಈ ಸಣ್ಣ ಸಣ್ಣ ಗುತ್ತಿಗೆದಾರರು ಕೂಡ ಉಸಿರಾಡುವಂಗೆ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡ್ಲಿ ಅಂತ ಹೇಳ್ತಾ, ಮತ್ತೆ ಚಲುವರಾಯಸ್ವಾಮಿ ಸಾಹೇಬ್ರಿಗೂ ಒಂದು ಅಭಿನಂದನೆ ಕೂಡ ನಮ್ಮೆಲ್ಲರ ವತಿಯಿಂದ ಒಂದು ಅಭಿನಂದನೆ ಮಾಡ್ಬೇಕು ಅಂತ ಹೇಳಿ ನಮ್ಮ ಬಹಳ ದಿನದ ಕನಸು ಅದು ಇವತ್ತು ಈಡೇರ್ತಾ ಇದೆ. ಸಾಹೇಬ್ರ ಬಗ್ಗೆ ನಾನು ಅಭಿನಂದನೆ ಭಾಷಣವನ್ನು ನೀನು ಹೆಚ್ಚು ಹೇಳಿ ನಿಮ್ಗೆಲ್ಲರಿಗೂ ಕೂಡ ಹೇಳೋದು ಬೇಕಾಗಿಲ್ಲ. ಸಾಹೇಬರು 4 ಬಾರಿ ವಿಧಾನಸಭೆ ಸದಸ್ಯರಾಗಿ, 1 ಬಾರಿ ಲೋಕಸಭಾ ಸದಸ್ಯರಾಗಿ, ಮತ್ತೆ 3ನೇ ಬಾರಿ ಸಚಿವರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಈ ಇಡೀ ನಮ್ಮ ಮಂಡ್ಯ ಜಿಲ್ಲೆ ಸಮಸ್ಯೆಯನ್ನ ಈಗ ನಿಮ್ಗೆಲ್ಲ ಕೃಷಿ ಇಲಾಖೆ ಅಂತಂದ್ರೆ ಈ ಟೈಮಲ್ಲಿ ಆ ಇಲಾಖೆಗೆ ಬಿಡುವಿಲ್ಲದ ಕೆಲಸ ಅಲ್ವಾ? ಹಾಗಾಗಿ ಅವ್ರಿಗೆ ಸಮಯದ ಅಭಾವ ಇದೆ. ಹಾಗಾಗಿ ಸಾಹೇಬರಿಗೆ ದೇವರು ಆಯುರ ಆರೋಗ್ಯ ಸಂಪತ್ತನ್ನು ನೀಡ್ಲಿ, ನಮ್ಮ ಕಡೆನೂ ಕೂಡ ಸ್ವಲ್ಪ ನೋಡ್ಲಿ ಹಾಗೆ ಅಂತ ಹೇಳ್ತಾ ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ, ಸಮಯದ ಅಭಾವ ಆಗೋದ್ರಿಂದ ಅವ್ರಿಗೆ ಈಗ ಒಂದು.
ಸಚಿವರು ಚಲುವರಾಯಸ್ವಾಮಿ ಸಾಹೇಬರಿಗೆ ನನ್ನ ತುರುಕ ವಂದನೆಗಳು. ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಕಾರ್ಯಪಾಲಕ ಅಂತ ಅಸ್ತಾ ಸಾಹೇಬರು ಹಾಗೂ ಕಾವೇರಿ ನೀರಾವರಿ ಅಂತ ನಂಜೇಗೌಡರು ಸಾಹೇಬರು ಹಾಗೂ ನಮ್ಮ ಆಡಳಿತ ಮಂಡಳಿ ಎಲ್ಲ ಕೋಆಪರೇಟಿವ್ ಸೊಸೈಟಿ ಹಾಗೂ ಗುತ್ತಿಗೆದಾರ ಸಂಘ ಹಾಗೂ ಗುತ್ತಿಗೆದಾರರು ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಗುತ್ತಿಗೆದಾರ ಬಂಧುಗಳಲ್ಲಿ ನಾನು ಈ ಸಭೆಗೆ ಹತ್ಪೂರ್ವಕವಾಗಿ ನಿಮಗೆ ಸ್ವಾಗತ ಮಾಡ್ತೀನಿ. ನಾನು ಮಾನ್ಯ ಸಚಿವರಲ್ಲಿ ಬೇಡ್ಕೊಳ್ಳೋದು ಏನಂದ್ರೆ, ಅಣ್ಣವ್ರಿಗಾಗಲೇ ನಾನು ಅಣ್ಣರು 92ರಿಂದ ನಾನು ಒಬ್ಬ ಹೆಸರಾಂತ ಕಾಂಟ್ರಾಕ್ಟ್ ಹತ್ರ ರೈತರು ಕೆಲಸ ಮಾಡ್ಬೇಕಾದ್ರೆ ಅಣ್ಣರು ಕಾಂಟ್ರಾಕ್ಟ್ ಮಾಡ್ತಿದ್ರು. ನಾನು ಇನ್ನೂ ಸಣ್ಣ ಹುಡುಗ ಅವಾಗ, ನಾನೇನು ಅವಾಗ ಫಸ್ಟ್ PUC fail ಮಾಡ್ಕೊಂಡು ಸಿಂಗಲ್ ವರ್ಕರ್ ಸೇರಿದೆ. ಅವಾಗಿಂದ ನನ್ಗೆ ಗೊತ್ತು ಗುತ್ತಿಗೆದಾರ ಕಷ್ಟ ಏನು ಅನ್ನೋದು. ಅಣ್ಣರಿಗೆ ಸಚಿವರಿಗೆಲ್ಲ ಗೊತ್ತು LOC ಕಷ್ಟ ಏನು. ಈಗ ನಾವು ಗುತ್ತಿಗೆದಾರ ಕಷ್ಟ ಹೆಂಗಿದೆ ಅಂದ್ರೆ ಗುತ್ತಿಗೆದಾರ ಆತ್ಮಹತ್ಯೆ ಮಾಡ್ಕೊಳ್ಳೋ ಲೆವೆಲ್ಗೆ ಹೋಗ್ಯಾರ. ನಾನು ಆಲೇ ಪ್ರೆಸ್ ಮೀಟ್ ಮಾಡಿದ್ದೀನಿ, ಆಮೇಲೆ ಅಣ್ಣವ್ರಿಗೂ ಪತ್ರ ಬರ್ದಿದ್ದೀನಿ. ತಿರ್ಗಾ ರಿಟರ್ನ್ ನಮ್ಗೆ ಉತ್ತರ ಹಾಕೋರೆ. ಏನ್ ಹಾಕೋರೆ ಅಂದ್ರೆ ನಿಯಮ ಪಾಲನೆ ಮಾಡಲು ಆದೇಶಿಸ್ತೇನೆ ಅಂದ್ಬಿಟ್ಟು ಹಾಕೋರೆ. ಯಾವುದು ಪಾಲನೆ ಆಗಿಲ್ಲ. ಸಣ್ಣ ಪುಟ್ಟ ಗುತ್ತಿಗೆದಾರರಿಗೆ 5 ಲಕ್ಷ 3 ಲಕ್ಷ ಅವ್ರ ಎಜುಕೇಶನ್, ಹೆಲ್ತ್, ಆರೋಗ್ಯ ಅವ್ರಿಗೆ ಯಾವುದಕ್ಕೂ ನಾವು ಸ್ಪಂದನೆ ಮಾಡಕ್ ಆಗ್ತಾ ಇಲ್ಲ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಲಿ ಸಂಬಂಧಪಟ್ಟ ಸಚಿವರ ಜೊತೆಲಿ ಮಾತಾಡಿ ಆದಷ್ಟು ಬೇಗ ನಮ್ಮ ಗುತ್ತಿಗೆ ಸಮಸ್ಯೆ ಬಗೆಹರಿಸ್ಕೊತೀವಿ ಅಂತ ತಿಳ್ಕೊಂಡು ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಅಣ್ಣ, ಈಗ ನಮ್ಮ ಮನವಿ ಕೊಡ್ತೀವಿ, ಈ ಮನವಿಗೆ ಸ್ಪಂದಿಸಿ. ನಾವು ನಿಮ್ ಗುತ್ತಿಗೆದಾರ ಪರವಾಗಿ ಏನ್ ಜಾಸ್ತಿ ಮಾತಾಡ್ಬೇಕಾಗಿಲ್ಲ. ನೀವು ಗುತ್ತಿಗೆದಾರ ವೃತ್ತಿಯಿಂದ ಬಂದಿರೋದ್ರಿಂದ ನಮ್ ಗುತ್ತಿಗೆದಾರ ಕಷ್ಟ ಏನು ಅಂತ ನೀವು ತಿಳ್ಕೊಂಡಿರಿ ಅಂತ ನಾವು ಭಾವನೆ. ದಯಮಾಡಿ ನಮ್ಗೆ ಗುತ್ತಿಗೆದಾರ ಕಷ್ಟ ಪರಿಹಾರ ಮಾಡ್ತೀನಿ ಅಂತ ನಾವು ನಂಬಿ ನಿಮ್ಗೊಂದು ಎರಡು ಮಾತು ತಿಳಿಸ್ತಾ ಇದ್ದೀನಿ ನಾನು. ವಂದನೆಗಳು.
ಸರಳ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಯತಿರಾಜು ಅವರೇ ಹಾಗೂ ಪ್ರಾಸ್ತಾವಿಕವಾಗಿ ನುಡಿದಂಥ ಹನುಮಂತು ಅವರೇ, ಹರೀಶ್ ಅವರೇ, ನಂಜುಂಡೇಗೌಡರು, ನಮ್ಮೂರ ಅಧ್ಯಕ್ಷರಾದಂಥ ನಯೀಮ್ ಅವರೇ, AW ಅವರೇ ಮತ್ತು ಎಲ್ಲ ಗುತ್ತಿಗೆದಾರರ ಸಂಘದ ಸದಸ್ಯರೇ ಮತ್ತು ಇತರೆ ಆತ್ಮೀಯ ಸ್ನೇಹಿತರೆ, ಮಾಧ್ಯಮ ಸ್ನೇಹಿತರೆ, ಹೆಚ್ಚು ಮಾತಾಡಲು ಸೂಕ್ತನೂ ಅಲ್ಲ, ಸಮಯನೂ ಇಲ್ಲ. ಕಾಂಟ್ರಾಕ್ಟರ್ ಸಮಸ್ಯೆ ಇದು ಇವತ್ತಿಂದಲ್ಲ. ನಾನು ಹಿಂದೆ ಮಂತ್ರಿ ಇದ್ದೆ 2006ರಿಂದ 2004ರಿಂದ 2008. ಬಹುಶಃ ನಿಮಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಅವಾಗ ಎಷ್ಟು ಜನ ಮಾಡ್ತಿದ್ರು, ಇವಾಗ ಎಷ್ಟು ಜನ ಇದ್ದೀರೋ ಅಥವಾ ರಿಟೈರ್ಡ್ ಆಗಿದ್ದೀರೋ ಅಥವಾ ಹೊಸಬ್ರು ಬಂದಿದ್ದೀರೋ. ಪ್ರತಿ ತಿಂಗಳು NOC ಎಷ್ಟು ಬೇಕು ಅಂತ ಹೇಳಿ ಕೇಳ್ಬಿಟ್ಟು ಕೊಡ್ತಿದ್ದೋ ನಾವು. ಅಷ್ಟು ಮಟ್ಟಿಗೆ ಡಿಸಿಪ್ಲಿನ್ ಆಗಿ ಇತ್ತು. ಈಗ ಯಾಕೆ ಹಂಗಾಗಿದೆ ಅಂದರೆ, ನಮ್ಮ ಸರ್ಕಾರ ರಚನೆ ಆಗೋದಕ್ಕೆ ಮೊದಲೇ ಯಾವ ಇಡೀ ರಾಜ್ಯದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಕೋಟಿ ಪೆಂಡಿಂಗ್ ಉಳಿತು. ಯಾವ ಸರ್ಕಾರ ಅಲ್ಲ, ಭ್ರಮಣೆ ಬಂದ್ರೂ ಸರ್ ಮಾಡೋಕೆ ಆಗದೇ ಇರುವಂಥ ಮಟ್ಟಕ್ಕೆ. ಸೊ ಅಬ್ನಾರ್ಮಲ್ ಆಗಿ ತಮಿಳ್ನಾಡಿನಲ್ಲಿ ಒಂದು ಸಿಸ್ಟಮ್ ಇದೆ, 100 ರೂಪಾಯಿ ಆದ್ರೆ 100 ರೂಪಾಯಿ ಮಾತ್ರ ಮಂಜೂರು, 110 ರೂಪಾಯಿ ಮಾಡಲ್ಲ. ಇಲ್ಲೇನಾಗುತ್ತೆ, 100 ರೂಪಾಯಿ ಆದ್ರೆ 300 ರೂಪಾಯಿಗೆ ಮಂಜೂರು ಮಾಡೋದು. ಇಲ್ಲಿ ಈ ಪರಿಸ್ಥಿತಿ ಇದಾಗುತ್ತೆ. ಹಾಗಾಗಿ ಒಂದು, ಎರಡನೇದು, ಅದರಲ್ಲೂ ಸಹ ಎಷ್ಟು ಸಾಧ್ಯನೋ ಬಹುಶಃ 5 ಲಕ್ಷ 50 ಲಕ್ಷದ ಒಳಗಡೆ ಎಲ್ಲ ಸಾಕಷ್ಟು PWDನಲ್ಲಿ ಸಣ್ಣ ಪುಟ್ಟವೆಲ್ಲ ಜಾಸ್ತಿ ಕೊಟ್ಕೊಂಡು ಕ್ಲಿಯರ್ ಮಾಡ್ತಾ ಇದಾರಲ್ಲ. ಒಬ್ಬರು ಮಾತಾಡಿ. 6.5 ಕೋಟಿ ಕೊಡು, ಅದನ್ನ ಬರ್ದ್ಕೊಡು, ನಾನು ಮಿನಿಸ್ಟ್ರಿಗೆ ಹೇಳ್ತೀನಿ. ಸೊ ಒಂದ್ಸಲ ಯಾವಾಗ ಕ್ಲಿಯರ್ ಮಾಡಿದ್ರಲ್ಲ, ಹೌದಾ? ಕೊಡು, ನಿನಗೆ 50 ಲಕ್ಷದ ಒಳಗಡೆ ಇರೋ
ಒಂದೇ 50 ಲಕ್ಷ ಒಂದ್ ಒಬ್ಬಂದು ಇದ್ರೆ ಅದ್ರಲ್ಲಿ ಮಾತ್ರ ಅವ್ರಿಗೆ ವರ್ಕ್ ಮಾಡಿದ್ರು.
ಒಂದ್ ನಿಮಿಷ, ಒಂದ್ ನಿಮಿಷ ಇರು, ಆಯ್ತು. ಈಗ ನೀವು ಯಾರು ಬಂದು ನನ್ನ ಹತ್ರ ಇಂಥ ಸಮಸ್ಯೆ ಇದೆ ಅಂತ ಹೇಳಿಲ್ಲ, ನಾನೇ ನಿಮ್ಮ ಮನೆಗೆ ಬರೋಕ್ಕಾಗತ್ತಾ? ನನಗೆ ಗೊತ್ತಾಗುತ್ತಾ ಓಲಿ ನಿಮ್ಮ ಮನೆಗೆ ಬರೋಣ, ಬಂದ್ರೆ ಅಪರಾಧ ಅಲ್ಲ, ನಿಮ್ಮ ಸಮಸ್ಯೆ ಇದೆ ಅಂತ ನನಗೆ ಗೊತ್ತಾಗುತ್ತಾ? ಇಷ್ಟು 1 ವರ್ಷ 2 ತಿಂಗಳಾಗಿದೆ ಸರ್ಕಾರ ಬಂದು, ನೀವೇನಾದ್ರು ಹಿಂಗೆ 2 ಲಕ್ಷ 3 ಲಕ್ಷ 5 ಲಕ್ಷ ಹಿಂಗೆ ಸಮಸ್ಯೆ ಇದೆ ಅಂತ ವಾರಕ್ಕೆ 4 ದಿವಸ ಇಲ್ಲೇ ಇರ್ತೀನಿ. ಯಾರು ಒಬ್ರು ಬಂದು ನನಗೆ ಒಂದಿನ ಸಮಸ್ಯೆ ಅಂತ ನಿಮ್ಮ ಅಧ್ಯಕ್ಷರಾಗಲಿ ಹನುಮಂತ ಆಗ್ಲಿ, ಏ ಕೂತ್ಕೋ ಪತ್ರ ಬರ್ದ್ಬಿಡು, ನಾನು ಪತ್ರ ಬರಿತೀನಿ, ಆಯ್ತು ಕೂತ್ಕೋ ಗುರು, ನಾನು ಪತ್ರ ಬರಿತೀನಿ. ಪತ್ರ ಬರೆದು ಬಿಟ್ರೆ ಉತ್ತರ ಸಿಕ್ಕುವಂತ ರಾಮರಾಜ್ಯನ ಇದು.
ಸೊ ಯಾವಾಗಾರ ಅವಕಾಶವನ್ನ ನೋಡಿ ಫ್ರೀ ಇದ್ದಾಗ ಬಂದು ಮನವರಿಕೆ ಮಾಡಿಕೊಟ್ರೆ ಏನಾರ ಪರಿಹಾರ ಹುಡುಕ್ಬೋದು, ಗೊತ್ತಾಯ್ತಾ? ತಪ್ಪು ಎರಡು ಕಡೆ ಇದೆ. ಸರ್ಕಾರಗಳು ನಾವು ಬಂದು ನಮ್ಗೇನಾಗಿದೆ, ನಮ್ಗೇನು ಪ್ರಾಕ್ಟಿಕಲ್ ಆಗಿ ಏನೇ ನೋಡಿದ್ರು ಸಮಸ್ಯೆ ನಮ್ ಬಗೆಹರ್ಸಕ್ ಆಗದೇ ಇರೋ ರೀತಿನಲ್ಲಿ ಮನ್ಸಿಗೆ ಬಂದಂಗೆ ಅಪ್ರೂವ್ ಆಗಿದ್ದಾವೆ, ಕೆಲಸ ಆಗಿದೆ, ಆರ್ಥಿಕ ಪರಿಸ್ಥಿತಿಯನ್ನ ಮೀರಿ ಇವೆಲ್ಲ ಇರೋದ್ರಿಂದ ಸಮಸ್ಯೆ ಇದೆ. ಆದ್ರೂ ಸಹ ಸಣ್ಣ ಪುಟ್ಟವ್ರಿಗೆ ಆದ್ಯತೆ ಕೊಡ್ತಕ್ಕಂಥದ್ದು ಅನಿವಾರ್ಯ ಕೊಡೋಣ. ನನ್ನ ಗಮನಕ್ಕೆ ಬಂದಿರಲಿಲ್ಲ, ನನಗೆ ಹರ್ಷರ್ಗೆ ಹೇಳಿದ್ದೀನಿ. ಇವನ್ ನಂಜುಂಡೇಗೌಡರು ನೀನು ಅಷ್ಟೇನೆ, ಆ ಥರದ್ದು ಏನಾದ್ರು ಮೇಂಟೆನೆನ್ಸಲ್ಲಿ ಇದರಲ್ಲಿ 5 ಲಕ್ಷ 10 ಲಕ್ಷ ಅವರ ಇದ್ದರೆ ಅದಕ್ಕೆ ಸಪ್ರೇಟ್ ಪಟ್ಟಿ ಮಾಡಿಸು. DCM ಅವ್ರಿಗೆ ಹೇಳ್ತೀನಿ, ಅದು ಸಪ್ರೇಟ್ ರಿಲೀಸ್ ಮಾಡಿಸೋಣ. PWDನು ಆ ಥರ ಒಂದು ರಿಲೀಸ್ ಮಾಡಿಸೋಣ, ಅವರಿಗೆಲ್ಲ ಒಂದಷ್ಟು ಸಣ್ಣ ಪುಟ್ಟವ್ರು ರಿಲೀಫ್ ಆಗಲಿ. ಸೊ ಅದನ್ನು ಒಂದ್ ಕಡೆ ಆಯಿತು ಮಾಡ್ಸೋಣ. ತೀರಾ ಇನ್ನೊಂದು ದಿವಸ ಏನಾರು ಇದ್ರೆ ಬಂದು ನನ್ನ ಹತ್ರ ಮಾತಾಡಿ, ಇನ್ನೇನಾದ್ರು ಪ್ರಾಬ್ಲಮ್ ಇದ್ರೆ. ನಂಗೆ ಇವತ್ತು ಟೈಮ್ ಇಲ್ಲ. ಎರಡನೇದು ಈ ಪ್ಯಾಕೇಜ್ ಅಂತೀರ, ಪ್ಯಾಕೇಜ್ ನೀವೇನು ಮನುಷ್ಯರೇನೆಯ? 30% 40% ಯಾವ ಕ್ವಾಲಿಟಿ ಕೆಲಸ ಮಾಡಿಸೋದು? 46% ಲೆಸ್ಸು ಯಾವ ಕ್ವಾಲಿಟಿ ಮಾಡಿಸೋದು? 46% ಲೆಸ್ಸಲ್ಲಿ ನೀವು ಹೆಂಗೆ ಕೆಲಸ ಮಾಡ್ತೀರಾ? ನಿಮ್ಮಲ್ಲಿ ತಾಳ್ಮೆ ಇಲ್ಲದೆ ಇದ್ರೆ ನಾವೇನ್ ಮಾಡೋದು? ನಾನು ಹಿಂದೆ ಕಾಂಟ್ರಾಕ್ಟ್ ಮಾಡ್ತಿದ್ದೆ, ಕೂತ್ಕೊಂಡು ಏನೋ ಡಿಸೈಡ್ ಮಾಡ್ಕೋತಿದ್ದು. ಆ ಪರಿಸ್ಥಿತಿ ಇವತ್ತು ನಿಮ್ಮ ಹತ್ರ ಇಲ್ಲ. ದೊಡ್ಡ ದೊಡ್ಡವ್ರ ಹತ್ರ ಇದೆ, ಚಿಕ್ಕವ್ರ ಹತ್ರ ಇಲ್ಲ. ಯಾಕೆ ಪ್ಯಾಕೇಜ್ ಆಗ್ತಾ ಇದೆ ಅಂದ್ರೆ ಯಾರಿಗೂ ಕೊಡ್ಬೇಕು ಅಂತ ಅಲ್ಲ, ಮೇಜರ್ ಆಗಿ ನನಗೆ ಕಂಡಂಗೆ ಹಿಂದೆ ಏನ್ ಮಾಡ್ತಿರೋ ಗೊತ್ತಿಲ್ಲ, ನನಗೆ ಯಾರಿಗೋ ಕೊಡ್ಬೇಕು ಅಂತ ಪ್ಯಾಕೇಜ್ ಮಾಡಿ ಅಂತ ಹೇಳಲ್ಲ ನಾನು. ಬಟ್ 40% 50% ಲೆಸ್ಸು ಮೊನ್ನೆ ನಾವು ಕ್ಯಾಬಿನೆಟಲ್ಲಿ ತೀರ್ಮಾನ ತಗೊಂಡಿದ್ದೀವಿ, ರಿಜೆಕ್ಟ್ ಮಾಡಬೇಕು, 25ರ ಮೇಲೆ ಇದು ಇದಾದ್ರೆ ರಿಜೆಕ್ಟ್ ಮಾಡಬೇಕು ಅಂತ ಹೇಳಿ. ಸೊ ಈ ತರ ನೀವು ತಾನೇ ಉದ್ಧಾರ ಆಗ್ತೀರಾ. ಸೊ ಅದಕ್ಕೋಸ್ಕರ ಕೆಲವು ಪ್ರಾಬ್ಲಮ್ ಇದೆ. ಈಗ ನಮಗೆ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಬಂದ ಹುಡುಗರುಗಳಿಗೆ ಸಿಕ್ಲಿ ಅನ್ನೋ ಆಸೆ ನಮಗೆ. ಹುಡುಗರೇನು ಯಾರ ಪಾಕಿಸ್ತಾನದಿಂದ ಬಂದವರ ಎಲ್ಲ ನಮ್ಮ ಹುಡುಗರೇ, ಅಕ್ಕಪಕ್ಕ ಓಡಾಡೋ ಹುಡುಗರೇ. ಬಟ್ ನೀವು ಈ ರೀತಿ ನಿಮ್ಮ ಅಸೋಸಿಯೇಷನ್ ಎಲ್ಲ ಬಿಗಿ ಮಾಡ್ಕೊಂಡು ಲೆಸ್ಗೆ ಒಂದು ಇತಿಮಿತಿನಲ್ಲಿ ಒಂದು 5-10% ಲೆಸ್ ಆದರೆ ಏನೋ ಓಕೆ. ಅದಕ್ಕೆ ಈ ಥರದ್ದು ಆಗಿದೆ. ನೋಡೋಣ, ಇನ್ನೊಂದು ದಿವಸ ನಾವು ಟೈಮ್ ಇದ್ದಾಗ ಬನ್ನಿ, ಕೂತ್ಕೊಂಡು ಚರ್ಚೆ ಮಾಡೋಣ ಯಾವ ರೀತಿ ಅದಕ್ಕೆ ಪರಿಹಾರ ಹುಡುಕ್ಬೇಕು. ಪರಿಹಾರ ನಿಮ್ಮ ಹತ್ರನೇ ಇದೆ, ನಮ್ಮ ಹತ್ರ ಏನಿರಲ್ಲ. ನೀವೆಲ್ಲ ಸೆಟ್ರೇಟ್ ಆಗಿ ಬಂದ್ರೆ ನಾವೇನಾದ್ರು ಒಂದು ಡೈರೆಕ್ಷನ್ ಕೊಡ್ಬೋದು, ಅದರಂತೆ ಮಾಡ್ಸೋಣ. ಅದು ಉಳಿದಂತೆ ಈ ಜಾಗದ ಹೇಳಿದ್ದೀರಾ, ನಾನು ಚೀಫ್ ಇಂಜಿನಿಯರು ಹರ್ಷ ಅವ್ರ ಜೊತೆಲೆಲ್ಲ ಮಾತಾಡಿ ಯಾವ ರೀತಿ ಮಾಡ್ಬೋದು ಅಂತೇಳಿ ಮಾಡೋಣ. ಮತ್ತು ಇನ್ನು ಯಾವ್ದಾರ ವಿಚಾರ ಇದ್ರೆ ಇನ್ನೊಂದು ದಿವಸ ನಾನೇ ಟೈಮ್ ಕೊಡ್ತೀನಿ. ಒಂದು ದಿವಸ ಐವಿಗೆ ಬಂದಾಗ ಬನ್ನಿ, ಕೂತ್ಕೊಂಡು ಚರ್ಚೆ ಮಾಡೋಣ. ನನಗೆ ಲಾಯರು ಅವ್ರ ಜಡ್ಜ್ ಬರ್ತಾರಂತೆ, 11 ಗಂಟೆಗೆ ಅವ್ರ ಸಿಟ್ಟಿಂಗ್ ಇರುತ್ತೆ, ಅವ್ರ ಟೈಮ್ ಇದು ಮಾಡ್ಲಿಕ್ಕಾಗಲ್ಲ. ದಯಮಾಡಿ ನಿಮ್ಮೆಲ್ರಿಗೂ ಈ ಸಂದರ್ಭದಲ್ಲಿ ಬಹಳ ದಿವಸದಿಂದ
ಎಲ್ಲ ಟೆಂಡರ್ ಹಾಕ್ಬಿಟ್ರೆ ನಾವು ಟೆಂಡರ್ ಈಜಕ್ ಆಗಲ್ಲ ಅಣ್ಣ. 4 ವರ್ಷ ಆಯ್ತು ಅಣ್ಣ, ಒಂದು ಕೆಲಸನೂ ಮಾಡಿಲ್ಲ. 4 ವರ್ಷ ಆಯ್ತು, ಒಂದು ಕೆಲಸನೂ ಮಾಡಿಲ್ಲ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಸ್ವಲ್ಪ ಹಿಂದಕ್ಕೆ.
ನಾವು 15 ವರ್ಷದಿಂದ ಬ್ಯಾಂಕಲ್ಲಿ 15 ವರ್ಷದಿಂದ ಇಲ್ಲೇ ಇದ್ದೀವಿ. ಬ್ಯಾಂಕಲ್ಲಿ ಗುತ್ತಿಗೆದಾರ ಸಂಘದ ಮಂಡ್ಯ ಜಿಲ್ಲೆಯಲ್ಲಿ ಇಲ್ಲ. ಗುತ್ತಿಗೆದಾರ ಸಂಘ ಎಲ್ಲ ಜಿಲ್ಲೆಗಳಲ್ಲೂ ದೊಡ್ಡ ದೊಡ್ಡ ಗುತ್ತಿಗೆದಾರ ಸಂಘಗಳವೆ. ಈಗ ನಮ್ದು ಚಿಕ್ಕ ಆ ಶೆಡ್ಡಲ್ಲಿ ಇದೀವಿ. ಅದರಲ್ಲಿ ಆ ಸೀಟ್ ಹಾಕೋ ನೋಡಿ, ಆ ರೂಮಲ್ಲಿ ಇದೀವಿ. ಅಲ್ಲಿ ಇರೋದು ಗುತ್ತಿಗೆದಾರ ಸಂಘ. ಈಗ 15 ವರ್ಷದಿಂದ ಇಲ್ಲಿದ್ದೀವಿ. ಬ್ಯಾಂಕ್ ಎಲ್ಲ ನಮ್ದು ಮಂಡ್ಯ ಜಿಲ್ಲೆಯಲ್ಲಿ ನಂಬರ್ 1 ಬ್ಯಾಂಕ್ ನಮ್ಮ ಕೋಪರೇಟಿವ್ ಬ್ಯಾಂಕು. ಇವತ್ತು ಬಹಳ ದುಸ್ಥಿತಿ ಬಂದೈತೆ. ಯಾಕೆಂದ್ರೆ ಒಳಕ್ಕೆ ಯಾರು ಬರಲ್ಲ, ಹಿಂಗ್ ಬರುತ್ತೆ. ಈ ರೋಡ್ ಇಲ್ಲಿ ಎಂಟ್ರಿ ಕೊಟ್ರೆ ನಮಗೆ ಜನರೇಟರ್ ಆಯ್ತದೆ ಸ್ವಲ್ಪ ಬ್ಯಾಂಕು.
ಅದು ಇಂದಿರಾ ಕ್ಯಾಂಟೀನ್ ಆಗೋಕ್ ಮೊದಲು ಅಣ್ಣ ಇಲ್ಲಿಂದ ಎಂಟ್ರಿ ಚೆನ್ನಾಗಿ ಕಾಣ್ತಾ ಇತ್ತು ಅಣ್ಣ. ಇದಾದ ನಂತರ ಸ್ವಲ್ಪ ತೊಂದರೆ ಆಗಿದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.